ಲೋಕಸಭೆ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಗೆಲ್ಲಿಸಲು ಪಣ, ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ. ಬೆಳಗಾವಿ ಜಿಲ್ಲೆ ರಾಮದುರ್ಗದಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ವಂಚಿತರಾಗಿ ತಟಸ್ಥ ನಿಲುವು ಹೊಂದಿದ್ದ ಬಿಜೆಪಿಯ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಈ ಸಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದಾಗಿ ಘೋಷಣೆ ಮಾಡಿದರು. ಭಾನುವಾರ ಸಂಜೆ ಇಲ್ಲಿನ ಎಪಿಎಂಸಿ ಪ್ರಾಂಗಣದಲ್ಲಿ ಮಹದೇವಪ್ಪ ಯಾದವಾಡ್ ಅಭಿಮಾನಿ ಬಳಗ ಸಮಾಲೋಚನೆ ಸಭೆಯಲ್ಲಿ ಮಾತನಾಡಿ, ಬಿಎಸ್ ಯಡಿಯೂರಪ್ಪ ಅವರ ಭರವಸೆ ಮತ್ತು ಅಭಿಮಾನಿಗಳ ನಿರ್ಧಾರ ಹಿನ್ನೆಲೆಯಲ್ಲಿ ಮತ್ತೆ ರಾಜಕೀಯದಲ್ಲಿ ಮುಂದುವರಿಯುವುದಾಗಿ ತಿಳಿಸಿದರು. ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಇಲ್ಲವೇ ನಿಷ್ಠಾವಂತ ಕಾರ್ಯಕರ್ತರಿಗೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ನೀಡುವುದಾಗಿ ರಾಜ್ಯ ನಾಯಕರು ಭರವಸೆ ನೀಡಿರುವ ಹಿನ್ನೆಲೆಯಲ್ಲಿ ಲೋಕಸಭೆ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರನ್ನ ಗೆಲ್ಲಿಸಲು ಪಣ ತೊಟ್ಟರು. ಕಳೆದ ಅವಧಿಯಲ್ಲಿ ತಮ್ಮ ಕೆಲಸಗಳನ್ನ ಹೊರತುಪಡಿಸಿ ಈಗಿನ ಶಾಸಕರು ಹನ್ನೊಂದು ತಿಂಗಳು ಗತಿಸಿದರೂ ತಾಲೂಕಿನಲ್ಲಿ ಒಂದು ಕೆಲಸವನ್ನ ಮಾಡಿಲ್ಲ. ಚುನಾವಣೆಯಲ್ಲಿ ಗೆದ್ದವರು ಸೋತವರು ಬೆಂಗಳೂರು ಸೇರಿದ್ದಾರೆ. ತಾಲೂಕಿನಲ್ಲಿ ಜನರ ಸಂಕಷ್ಟಗಳನ್ನ ಕೇಳುವವರು ಇಲ್ಲವಾಗಿದ್ದಾರೆ ಎಂದು ದೂರಿದರು. ಮನೆಗೆ ಕಾರ್ಯಕರ್ತರು ಬಂದಾಗ ವೈಯಕ್ತಿಕ ಹೆಸರಿನೊಂದಿಗೆ ಕರೆಯುವ ಸಾಮರ್ಥ್ಯ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರಿಗಿದೆ. ಈಗಿನ ಶಾಸಕ ಅಶೋಕ್ ಪಟ್ಟಣ್ ಅವರಿಗೆ ಯಾರ ಹೆಸರು ಗೊತ್ತಿಲ್ಲ. ಅನಾರೋಗ್ಯದ ನೆಪದಲ್ಲಿ ಅಭಿವೃದ್ಧಿ ನಿಂತು ಹೋಗಿದೆ ಎಂದು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಆಕ್ರೋಶ ವ್ಯಕ್ತಪಡಿಸಿದರು. ಮಹದೇವಪ್ಪ ಯಾದವಾಡ್ ರಾಜಕೀಯ ನಿವೃತ್ತಿ ಸೂಕ್ತವಲ್ಲ. ಪಕ್ಷದ ಬಲಪಡಿಸಲು ಮಹದೇವಪ್ಪ ಪಕ್ಷದಲ್ಲಿ ಮುಂದುವರಿಯಬೇಕು ಎಂದು ಕಾರ್ಯಕರ್ತ ಪ್ರಸಾದ್ ಕುಲಕರ್ಣಿ ಹೇಳಿದರು. ಬಸನಗೌಡ ದ್ಯಾಮನಗೌಡರು, ಶಂಕರಣ್ಣ ಮುರುಡಿ, ಎಫ್ಆರ್ ನಾಡಗೌಡರು ಮಾತನಾಡಿ, ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಟಿಕೆಟ್ ನೀಡಬೇಕು ಎಂಬ ಷರತ್ತಿನ ಮೇಲೆ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಮಹದೇವಪ್ಪ ಯಾದವಾಡ್ ನಿರ್ಧಾರದಿಂದ ರಾಮದುರ್ಗ ತಾಲೂಕು ಬಿಜೆಪಿಯಲ್ಲಿ ಸಂಚಲನ ಆರಂಭಗೊಂಡಿದೆ. ಸಾವಿರಾರು ಅಭಿಮಾನಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವಿಜಯ್ ನಾಯಕ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಅಭಿವೃದ್ಧಿ ಮಾಡಿ ಸಾಕಷ್ಟು ಮೂರು ಸಾವಿರಕ್ಕಿಂತ ಹೆಚ್ಚು ಕೋಟಿಗಳನ್ನು ತಂದು ಅನೇಕ ಡೆವಲಪ್ಮೆಂಟ್ ಮಾಡಿದಂಥ ಸಂದರ್ಭದಾಗ ಇವತ್ತು ಟಿಕೆಟ್ ಬರ್ತದಂತಂದ್ರೆ ಬಹಳ ಅನ್ಯಾಯದ ಪರಮಾವಧಿ ಅಂತ ಹೇಳಿ ಭಾವಿಸಿಕೊಂಡು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷೇತರ ಕೊಡುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮ್ಗೆ ತಮ್ಮ ಕರೆಸಿ ನಿಮ್ಮ ತೀರ್ಮಾನಕ್ಕೆ ನಾವು ಬದ್ಧ ಹಾಕಿ ಕ್ಯಾಂಡಿಡೇಟ್ ವಾಪಸ್ ತಕೊಂಡು ಬಂಧುಗಳೇ, ಮತ್ತು ವಿಶೇಷವಾಗಿ ಇವತ್ತು ಚುನಾವಣೆ ನಿಂತು ಬಿಟ್ಟರೆ ಅದು ಬಹಳ ಹೆವಿ ಇರ್ತದೆ. ತಾಲೂಕಿನಲ್ಲಿ ಗಟ್ಟಿ ಮುಟ್ಟಾಗಿ ಹೇಳಕ್ಕೆ ಯಾಕೋ ಗಂಡು ಮಕ್ಕಳು ಅಂತ ಹೇಳಕ್ಕೆ ತಾಕತ್ತಿರ್ತೈತಿ. ಇವತ್ತು ಹನ್ನೊಂದು ತಿಂಗಳ ಚುನಾವಣೆ ಮುಗಿದ ಮ್ಯಾಗ ಬದುಕು ಬಗೆಯ ಶಕ್ತಿ, ಬಿದ್ದುದು ಬಗೆಯ ಶಕ್ತಿ. ಇವತ್ತು ಕಣ್ಣ ಕಣ್ಣೀರಿರುವಂತಹ ಸಂದರ್ಭ, ಹೊರಗೆ ಬಂದಂತ ಸಂದರ್ಭದೊಳಗ ಇವತ್ತು ಅಭಿಮಾನದಿಂದ ಯಾರ್ಯಾರು ತಮ್ಮ ತಮ್ಮ ಪಕ್ಷಕ್ಕೆ ಹಾಕಿರ್ತಾರೋ, ಯಾರ್ಯಾರು ತಮ್ಮ ತಮ್ಮ ಇದಕ್ಕೆ ಚಿನ್ನಾಚಿದ್ರಾಗ ಆದಂತ ಸಂದರ್ಭದೊಳಗ ನಾನು ಇವತ್ತು ಸಾಕಷ್ಟು ಮುಖಂಡರು ನನಗೆ ಮನೆ ಬರ್ತಕ್ಕಂಥ ಸಂದರ್ಭದೊಳಗ ಮುಂದೆ ಹೆಂಗ್ರಿ ನಮ್ ಗತಿ ಅಂತ ಕೇಳಿದ್ರು. ಸಾಕಷ್ಟು.